Hi friends, welcome back to ShilpaSCulinary. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. I think ನೀವು ಲಾಸ್ಟ್ ನನ್ನ recipe snack tea time snack ರೆಸಿಪಿನ ನೋಡಿದ್ದೀರಾ, ಪಾಪಡಿನ. ಆ ವಿಡಿಯೋ ನೋಡಿ ನೀವು ಆ ರೆಸಿಪಿನ ಟ್ರೈ ಮಾಡಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ಚೆನ್ನಾಗಿತ್ತದು ಪಾಪಡಿ ಕೂಡ. ಅದೇ ಥರ ಈ ಸಲಿನೂ ನಾನು ಹೊಸ ಟೀ ಟೈಮ್ ಸ್ನ್ಯಾಕ್ನ ತಂದಿದ್ದೀನಿ. ಯಾರು ಗೆಸ್ಟ್ ಬಂದಾಗ ಕೊಡೋದಕ್ಕೆ ಬರುತ್ತೆ, ಇಲ್ಲ ನಮಗೇನೆ ಸಂಜೆ ಹೊತ್ತು ಕಾಫಿ ಅಥವಾ ಟೀ ಜೊತೆ ತಿನ್ನೋದಕ್ಕೆ ಬರುತ್ತೆ. ಆಮೇಲೆ ಇದನ್ನು ನಾವು ಚಾಟ್ಸ್ಗಳಿಗೂ ಹಾಕ್ಕೊಂಡು ಯೂಸ್ ಮಾಡ್ಬೋದು. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಈ ಥರ ಹಬ್ಬಗಳಲ್ಲಿ ಯಾರಾದರೂ ಮನೆಗೆ ಬರ್ತಾರೆ ಗೆಸ್ಟ್ಗಳು ಅಂತಂದಾಗ ಪ್ಲೇಟಲ್ಲಿ ಹಾಕಿ ಕಾಫಿ ಜೊತೆ ಕೊಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಸುಲಭವಾಗಿ ಭಾಳ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೇ ನಾವು ಮನೇಲಿ ಮಾಡ್ಕೋಬೋದು. ಇದಕ್ಕೆ ನಾವು ಎರಡು ಕಪ್ಪು ಬೇಸನ್ ಹಿಟ್ಟು ಅಂದರೆ ಕಡಲೆ ಹಿಟ್ಟು, ಆಮೇಲೆ ಕಾಲು ಕಪ್ಪು ಅಕ್ಕಿ ಹಿಟ್ಟು, ಆಮೇಲೆ ಅಜ್ವೈನ ಅಂದರೆ ಓಂ ಕಾಳು ಅಂತ ಹೇಳ್ತೀವಲ್ಲ ಅದನ್ನು ನಾವು ವಾಮ್ ವಾಟರಲ್ಲಿ ಬಿಸಿನೀರಲ್ಲಿ ನೆನೆಸಿಟ್ಕೊಳ್ಬೇಕು. ಆಮೇಲೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಆಮೇಲೆ ಅರಿಶಿನ ಒನ್ ಟೀ ಸ್ಪೂನು, ಆಮೇಲೆ ಸಾಲ್ಟ್ ಉಪ್ಪು ಒನ್ ಟೀ ಸ್ಪೂನಷ್ಟು, ಮತ್ತು ಹಿಂಗು ಒನ್ ಟೀ ಸ್ಪೂನಷ್ಟು ಬೇಕಾಗುತ್ತೆ. ಇದು ಮಾಡೋದಕ್ಕೆ ಮೊದಲು ನಾವು ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ಕೂಡ ಜೊತೆಗೇ ನಾವು ಜರಡಿ ಇಟ್ಕೋಬೇಕು. ಈ ಥರ ಜರಡಿ ಇಟ್ಕೊಳ್ಳೋದ್ರಿಂದ ಏನು ಗಂಟುಗಳಿರಲ್ಲ ಮತ್ತು ಲೈಟ್ ಆಗುತ್ತೆ ಹಿಟ್ಟು. ಹಿಟ್ಟು ಲೈಟ್ ಆದಾಗ ನಮಗೆ ಮಾಡೋದಕ್ಕೆ ಸ್ನ್ಯಾಕು ತುಂಬ ಈಸಿಯಾಗಿ ಬರುತ್ತೆ, ಪರ್ಫೆಕ್ಟ್ ಹದದಲ್ಲಿ ಬರುತ್ತೆ. ಹಾಗಾಗಿ ನಾವು ಹಿಟ್ಟನ್ನು ಜರಡಿ ಇಟ್ಕೊ, ಎಂಥ ಒಳ್ಳೆ ಕಡಲೆ ಹಿಟ್ಟು ನೀವು ತೊಗೊಂಡ್ರೂ ಕೂಡ ಒಂದು ಸತಿ ಜರಡಿ ಹಿಡ್ಕೊಂಡ್ರೆ ಅದು ಪರ್ಫೆಕ್ಟಾಗಿ ಬರುತ್ತೆ ನಮ್ಮ ರೆಸಿಪಿ. ಹಾಗಾಗಿ ನಾನು ಒಂದು ಸತಿ ಜರಡಿ ಇಟ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎರಡು ಕೂಡ ಜರಡಿ ಇಟ್ಕೊಂಡಿದ್ದೀನಿ. ಜರಡಿ ಇಟ್ಕೊಂಡ್ಮೇಲೆ ನಾವೀಗ ಅದಕ್ಕೆ ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಉಪ್ಪಾದಮೇಲೆ ನಾವು ಅರಿಶಿನ ಕೂಡ ಸೇರಿಸ್ಕೊಳ್ತೀವಿ. ಇದಕ್ಕೆ ಖಾರ ಹಾಕಿರಲ್ಲ, ಬರೀ ಉಪ್ಪು, ಅರಿಶಿನ ಮತ್ತು ಹಿಂಗು ಇದೇ ಫ್ಲೇವರ್ ಕೊಡೋದು ಇದಕ್ಕೆ. ಆಮೇಲೆ ಮತ್ತೊಂದು ಫ್ಲೇವರ್ ಕೊಡೋದು ಇದಕ್ಕೆ ತುಂಬ ವೆರಿ ವೆರಿ ಇಂಪಾರ್ಟೆಂಟ್ ಅಂತಂದರೆ, ಈಗ ನೋಡಿ ನಾವು ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಡ್ರೈ ಇರುವಾಗಲೇ ಇದಿಷ್ಟು ಪೌಡರ್ಗಳನ್ನ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ನಾವು ಎಣ್ಣೆನ ತೊಗೊಂಡಿದ್ದೀವಲ್ಲ, ನಾರ್ಮಲ್ ಎಣ್ಣೆ, ಅದನ್ನು ಹಾಕ್ಕೊಳ್ಬೇಕು ಒನ್ ಟೀ ಸ್ಪೂನಷ್ಟು ಅಥವಾ ಒನ್ ಟೇಬಲ್ ಸ್ಪೂನಷ್ಟು. ಈಗ ನಾವು ಹಾಕ್ತಾಯಿದ್ದೀವಿ ನೋಡಿ, ಇದು ವೆರಿ ವೆರಿ ಇಂಪಾರ್ಟೆಂಟು. ಇದೇನು ಅಂತಂದರೆ ಓಮ್ ಕಾಳನ್ನು ನಾನು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬಿಸಿನೀರಲ್ಲಿ ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಅಜ್ವೈನ ಫ್ಲೇವರು ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಬಿಸಿನೀರು ಹಾಕಿದಾಗ. ಚೆನ್ನಾಗಿ ಬಿಟ್ಕೊಂಡ್ಮೇಲೆ ಆ ನೀರನ್ನು ನಾನು ಸೋಸಿಬಿಟ್ಟು ಹಾಕಿದ್ದೀನಿ ಇದರಲ್ಲಿ. ಆ ನೀರಲ್ಲೇ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ, ಅಂದರೆ ಆ ಅಜ್ವೈನದ ಫ್ಲೇವರು ಎಲ್ಲ ಹಿಟ್ಟಿನಲ್ಲೂ ಚೆನ್ನಾಗಿ ಮಿಕ್ಸಪ್ ಆಗುತ್ತೆ. ಹಾಗಾಗಿ ಅದು ಮಿಕ್ಸ್ ಆದರೆ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ನಾವು ಇದರಲ್ಲಿ ಖಾರ ಆಗಲಿ ಮತ್ತೇನೇ ಬೇರೆ ಟೇಸ್ಟಿಂಗ್ ಪೌಡರ್ ಏನೂ ಹಾಕೋದಿಲ್ಲ. ನಮ್ಮ ಅಜ್ವೈನನೇ ಇದಕ್ಕೆ ವೆರಿ ಇಂಪಾರ್ಟೆಂಟ್ ಟೇಸ್ಟಿಂಗ್ ಫ್ಲೇವರ್ ಕೊಡೋದು ಇದಕ್ಕೆ. ಹಾಗಾಗಿ ಅದನ್ನು ಸೋಸ್ಬಿಟ್ಟು ನೀರಲ್ಲಿ ನೆನೆಸಿ ಸೋಸಿ ಅದು ನೀರನ್ನೇ ಕಲಿಸ್ಕೋಬೇಕು ನಾವು. ಈ ಥರ ಚೆನ್ನಾಗಿ ಕಲಿಸ್ಕೊಂಡು ಚೆನ್ನಾಗಿ ಈ ಥರ ಇನ್ನೊಂದೆರಡು ಸತಿ ನಾವು ಬೀಟ್ ಮಾಡ್ಕೋಬೇಕು ಈ ಥರ. ಇದು ಆದಷ್ಟು ಈ ಥರ ಮುದ್ದೆ ಥರನೇ ಕಲ್ಸ್ಕೋಬೇಕು, ತುಂಬ ಗಟ್ಟಿನೂ ಕಲ್ಸ್ಕೋಬಾರ್ದು, ತುಂಬ ತೆಳ್ಳಗೂ ದೋಸೆ ಹಿಟ್ಟಿನದು ತೆಳ್ಳಗೂ ಕಲ್ಸ್ಕೋಬಾರ್ದು. ಈ ಥರ ಮುದ್ದೆ ಥರ ಕೈಗೆ ಸ್ಟಿಕ್ಕಿ ಸ್ಟಿಕ್ಕಿ ಆಗಬೇಕು, ಆ ಥರನೇ ಕಲಿಸ್ಕೋಬೇಕು. ನಾನು ತೋರಿಸಿರೋ ಪ್ರಮಾಣದಲ್ಲಿ ಎಲ್ಲದನ್ನು ಹಾಕ್ಕೊಂಡ್ರೆ ನೀವು ಅದೇ ಕನ್ಸಿಸ್ಟೆನ್ಸಿ ಬರುತ್ತೆ. ಈಗ ನಾವು ಚಕ್ಲಿ ಮೇಕರಿಗೆ ನಾವು ಈಗ ತೋರಿಸಿದ್ನಲ್ಲ ಪ್ಲೇಟು, ಆ ಪ್ಲೇಟ್ನೇ ಹಾಕೋಬೇಕು. ಅಂದರೆ ಇದು ಝೀರೋ ನಂಬರ್ ಪ್ಲೇಟ್, ಇದು ಸಣ್ಣ ಸಣ್ಣ ಸೂಜಿ ಥರ ಇರುತ್ತಲ್ಲ, ಆ ಝೀರೋ ನಂಬರ್ ಪ್ಲೇಟ್ನ ಹಾಕ್ಕೊಂಡು ನಾನು ಒಂದು ಸ್ಪೂನ್ ಸಹಾಯದಿಂದ ಈ ಹಿಟ್ಟು ಏನು ಈ ಥರ ಸ್ಟಿಕ್ಕಿ ಸ್ಟಿಕ್ಕಿ ಥರ ಮಾಡ್ಕೊಂಡಿದ್ನಲ್ಲ ಕಡಲೆ ಹಿಟ್ಟು, ಅದನ್ನು ನಾನು ಎರಡು ಸ್ಪೂನಷ್ಟು ತುಂಬಿಸ್ಬಿಟ್ಟು ಅಂದರೆ ಫಿಲ್ ಮಾಡಿ ಈಗ ನಾನು ಅದಕ್ಕೆ ಲಿಡ್ ಹಾಕಿ ಈ ಥರ ಟೈಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಚಕ್ಲಿ ಮೇಕರ್ ನಿಮಗೆ ಯೂಶ್ವಲಿ ಗೊತ್ತಿರುತ್ತಲ್ವ, ಈ ಥರ ಯೂಸ್ ಮಾಡಿ ಈ ಥರ ತಿರುಗಿಸ್ಕೊಂಡು ಟೈಟ್ ಮಾಡ್ಕೋಬೋದು. ಇದಿಲ್ಲ ಅಂದರೆ ಮಾಮೂಲಿ ನೀವು ಚಕ್ಲಿ ಒಳ್ಳಲ್ಲೂ ಅದೇ ಪ್ಲೇಟ್ ಇರುತ್ತೆ, ಸಣ್ಣದು ನಾನು ತೋರಿಸಿದ್ನಲ್ಲ ಝೀರೋ ನಂಬರ್ದು ಈ ಥರ ಸೇವಿನ ಪ್ಲೇಟು, ಇದನ್ನೇ ತೊಗೊಂಡು ನೀವು ಈ ಥರ ಮಾಡ್ಕೋಬೇಕು. ನೋಡಿ, ಈ ಥರ ಸಣ್ಣಗೆ ಬರಬೇಕು, ಆವಾಗ ನಮಗಿದು ಸ್ನ್ಯಾಕು ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾವು ಆಗಲೇ ಕಾಯಕ್ಕಿಟ್ಟಿದ್ದೆ ಬಾಣಲಿನ, ಮೀಡಿಯಮ್ ಟು ಲೋ ಫ್ಲೇಮ್, ಎಣ್ಣೆ ಕಾದ ಮೇಲೆ ಲೋ ಫ್ಲೇಮ್ ಮಾಡಿಕೊಂಡು ಆಮೇಲೆ ನೀವು ಇದನ್ನು ಸ್ಟಾರ್ಟ್ ಮಾಡಬೇಕು ಹಾಕೋದಕ್ಕೆ. ಈಗ ನೋಡಿ, ನಾನು ಈ ಹಿಟ್ಟನ್ನು ಸ್ಟೆಪ್ ಬೈ ಸ್ಟೆಪ್ ಹೀಗೆ ಸರ್ಕಲ್ ಡೈರೆಕ್ಷನಲ್ಲೇ ಹಾಕ್ಕೊಳ್ತಾ ಬರಬೇಕು. ಹಾಕಿ ಒಂದೇ ಸೆಕೆಂಡಿಗೆ ಫ್ರೆಂಡ್ಸ್ ಇದು ಆಲ್ರೆಡಿ ತೇಲಕ್ಕೆ ಶುರು ಆಗಿಬಿಡುತ್ತೆ. ಯಾಕೆ ಅಂದರೆ ಇದು ಸಣ್ಣ ಸೈಜ್ ಝೀರೋ ನಂಬರ್ ಸೈಜ್ ಆಗಿರೋದ್ರಿಂದ ಇದು ಆಗಲೇ ತೇಲಕ್ಕೆ ಶುರು. ಎಣ್ಣೆನೂ ಚೆನ್ನಾಗಿ ಕಾದಿರುತ್ತಲ್ವ, ಸೊ ತುಂಬ ಜಾಸ್ತಿ ಹೊತ್ತು ಬಿಡೋದು ಬೇಕಾಗಿಲ್ಲ. ಎಣ್ಣೆ ಪಟ ಪಟ ಅಂತ ಸ್ಟಾರ್ಟಿಂಗ್ ಏನು ಶಬ್ದ ಇರುತ್ತಲ್ಲ, ಆ ಶಬ್ದ ಹೋಗಿ ನೊರೆ ಎಲ್ಲ ಸ್ಟಾಪ್ ಆಗಿಬಿಟ್ಟಿದೆ ಅಂತಂದರೆ ಅಲ್ಲಿಗೆ ನಿಮ್ಮದು ಫ್ರೈ ಆಗೋಗಿದೆ ಅಂತ ಆಲ್ರೆಡಿ. ಅದನ್ನು ನೀವು ಈ ಕಡೆ ತೆಗ್ದುಬಿಡಬೇಕು. ಯಾಕೆಂದರೆ ಇದು ತುಂಬ ಲೈಟ್ ಸಣ್ಣ ಸೈಜಿಂದಾಗಿರೋದ್ರಿಂದ ಬೇಗ ಆಗೋಗ್ಬಿಡುತ್ತೆ. ಎಣ್ಣೆ ಚೆನ್ನಾಗಿ ಕಾದಿರುತ್ತೆ, ಲೋ ಫ್ಲೇಮಲ್ಲೇ ನೀವು ಮಾಡ್ಕೊತಾ ಬರ್ಬೇಕು. ಈ ಥರ ನೋಡಿ, ಹಿಂಗೆ ತಿರುಗಿಸ್ಕೊತಾ ಸರ್ಕಲ್ ಡೈರೆಕ್ಷನಲ್ಲಿ, ಸರ್ಕಲ್ ಮೋಷನ್ ಡೈರೆಕ್ಷನಲ್ಲೇ ನೀವು ಹಿಂಗೆ ತಿರುಗಿಸ್ಕೊತಾ ಬರಬೇಕು. ಆವಾಗ ಎಲ್ಲ ಕಡೆ ಚೆನ್ನಾಗಿ ಬರುತ್ತೆ, ಬಿಡಿ ಬಿಡಿಯಾಗು ಇದಾಗಿ ಚೆನ್ನಾಗಿ ಒಂದು ಸರ್ಕಲ್ ಫಾರ್ಮ್ ಆಗುತ್ತೆ. ಅದೇನೆ ಜಾಲರಿ ಥರ ಹಿಂಗೆ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಜಾಲರಿ ಥರ ಒಳ್ಳೆ ನೆಸ್ಟ್ ಇರುತ್ತಲ್ವ, ಈಗ ಗೂಡುಗಳು ಕಟ್ಟಿರುತ್ತಲ್ಲ ಪಕ್ಷಿಗಳ ಗೂಡು, ಆ ಥರ ಹಿಂಗೆ ಜಾಲರಿ ಥರ ಹಿಂಗೆ ರೌಂಡಕ್ಕೆ ಬರುತ್ತೆ. ಈ ಥರ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಮಾಡುವಾಗಂತೂ ನೀವು ಅಷ್ಟು ಎಂಜಾಯ್ ಮಾಡ್ತೀರಿ. ಯಾಕೆಂದರೆ ನಾವೇ ಮನೆಯಲ್ಲಿ ಕಲಿತು ಮಾಡಿದ್ರೆ ಅದಕ್ಕೆ ಕೊಡೋ ಖುಷಿನೇ ಬೇರೆ. ಮತ್ತು ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲೂ ಕೂಡ ಮಾಡ್ತಾಯಿದ್ದೀವಿ. ಹಾಗಾಗಿ ಇಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸ್ಕೊಂಡು ಇಷ್ಟು ಒಳ್ಳೆ ಖಾದ್ಯನ ನಾವು ರೆಡಿ ಮಾಡ್ಬೋದಾ ಮನೇಲಿ ಅಂತ ನಮಗೆ ಆಶ್ಚರ್ಯ ಆಗುತ್ತೆ. ಮಾಡಿ ನೋಡಿ, ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಮಾಡಿ ಮಕ್ಕಳಿಗೆ, ಮನೆಯವ್ರಿಗೆಲ್ಲರಿಗೂ ಕೊಡಿ, ತುಂಬ ಇಷ್ಟಪಡ್ತಾರೆ. ಮತ್ತು ಟೀ ಟೈಮ್ ಸ್ನ್ಯಾಕಿಗೆ ಅಥವಾ ಏನಾದರೂ ಸಂಜೆ ಹೊತ್ತು ನಾನು ಬಾಯಾಡಬೇಕು ಲೆಷರ್ ಟೈಮಲ್ಲಿ, ನಾವು ಫ್ರೀ ಇದ್ದಾಗ ಯಾವಾಗಲಾದ್ರು ಏನಾರು ಬಾಯಿಗೆ ತಿನ್ನಬೇಕು ಅಂತ ಅನಿಸ್ದಾಗ ಪ್ರತಿ ಸರಿನೂ ಅಂಗಡಿಗೆ ಹೋಗಿ ತರೋಕ್ಕಾಗಲ್ಲ. ಆ ಟೈಮಲ್ಲಿ ಈ ಥರ ನೀವು ಈ ಥರ ಮಾಡ್ಕೋಬೋದು. ನೋಡಿ, ನಾನೀಗ ಸೆಕೆಂಡ್ ಬ್ಯಾಚ್, ತರ್ಡ್ ಬ್ಯಾಚ್ ಕೂಡ ಈ ಥರ ಹಾಕ್ಕೊಂಡೆ. ಒಂದೊಂದೇ ಸರಿ ಹಿಂಗೆ ಹಾಕ್ಕೊಂಡ್ರೆ ಸಾಕು, ಯಾಕಂದರೆ ನೀಟಾಗಿ ಈವನ್ನಾಗಿ ಎಲ್ಲ ಕಡೆಯೂ ಫ್ರೈ ಆಗಬೇಕಲ್ವ. ಹಾಗೆ ಹಾಕಿದ ಒಂದೇ ಸೆಕೆಂಡಿಗೆ ಅದು ಫ್ರೈ ಆಗೋಗ್ಬಿಡುತ್ತೆ, ಯಾಕೆಂದರೆ ಎಣ್ಣೆ ಚೆನ್ನಾಗಿ ಕಾದಿರುತ್ತೆ. ಮತ್ತು ಇದು ತೆಳ್ಳನೆದು ಸೈಜ್ ಇರೋದ್ರಿಂದ ಬೇಗನೂ ಆಗೋಗ್ಬಿಡುತ್ತೆ. ಈ ಥರ ನಾನು ಕಲಸಿರೋ ಎರಡು ಬೌಲ್ ಕಡಲೆ ಹಿಟ್ಟಿಂದ ಇದಕ್ಕೆ ಇಷ್ಟು ಸೇವು ನನಗೆ ಇದೆ. ಇದನ್ನು ನೀವು ಹಾಗೇನೂ ತಿನ್ಬೋದು ಬೌಲ್ಗೆ ಹಾಕ್ಕೊಂಡು. ನೈಲಾನ್ ಸೇವ್ ಅಂತ ಇದನ್ನು ಕರಿತೀವಿ. ನೈಲಾನ್ ಸೇವ್ನ ನೀವು ಹಾಗೆ ತಿನ್ಬೋದು. ಇಲ್ಲ ಯಾವುದಾದ್ರೂ ಚಾಟ್ಸ್ನ ಮನೇಲಿ ಮಾಡ್ತೀರಾ ಅಂದರೆ ಪಾನಿಪುರಿ, ಸೇವ್ಪುರಿ, ದಹಿಪುರಿ ಏನಾರ ಮಾಡ್ತೀರಾ ಅಂದರೆ ಮೇಲ್ಗಡೆ ಹಾಕೋಕ್ಕೂ ಉಪಯೋಗಿಸ್ಕೊಳ್ಬೋದು. ಸಡನ್ನಾಗಿ ನಾವೀಗ ಮನೆಯಲ್ಲಿ ಏನಾದರೂ ಸ್ನ್ಯಾಕ್ಸ್ ಖಾಲಿಯಾಗಿದೆ ಅಂತಂದರೆ, ಏನು ಹೊರಗಡೆಯಿಂದ ತರೋಕ್ಕಾಗ್ತಿಲ್ಲ, ಇವತ್ತು ಹೋಗೋಕ್ಕಾಗಿಲ್ಲ ಅಂತಂದರೂ ಕೂಡ ಐದು ಹತ್ತು ನಿಮಿಷದಲ್ಲೆಲ್ಲ ಇದು ಮನೇಲಿ ಮಾಡ್ಕೊಂಬಿಡ್ಬೋದು. ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಸ್ವಲ್ಪ ಅರಿಶಿನ ಇದೆಲ್ಲ ಹಾಕಿ ಮನೆಯಲ್ಲೇ ತುಂಬ ಕಡಿಮೆ ಸಮಯದಲ್ಲಿ ಇಷ್ಟು ಚೆನ್ನಾಗಿರೋಂಥ ಸ್ನ್ಯಾಕ್ಸ್ನ ರೆಡಿ ಮಾಡ್ಬೋದು. ನೀವು ಈ ರೆಸಿಪಿನ ಒಂದ್ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಲಾಸ್ಟ್ ಟೈಮ್ ನಾನು ಪಾಪಡಿ ಕೂಡ ಮಾಡಿ ತೋರಿಸಿದ್ದೀನಿ, ಅದನ್ನು ಕೂಡ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thanks for watching.